ಅವ್ರಿಗೆ ಆಗದೆ ಇರೋರು ಅವ್ರ ಹೆಸ್ರು ಹೇಳ್ಕೊಂಡು ಹೊರಗಡೆ ವ್ಯವಹಾರ ಮಾಡ್ಕೊಂಡು ದುಡ್ಡು ಕಾಸಿಗೆ ಮಾತುಕತೆ ಮಾಡ್ಕೊಂಡು ದುಡ್ಡು ಮಾಡೋರೆ ಅಣ್ಣ, ದುಡ್ಡು ಕಾಸು ಮಾಡೋರೆ. ಅಣ್ಣನ ಕಡೆಯವ್ರು ನಾವು ಹಂಗೆ ಹಿಂಗೆ ಅನ್ಕೊಂಡು ದುಡ್ಡು ಕಾಸು ಮಾಡೋರೆ, karthik ಅಣ್ಣನ ಹೆಸ್ರು ಹೇಳ್ಕೊಂಡು ದುಡ್ಡು ಮಾಡೋರೆ.
ಯಾರ ಹೆಸರು ಹೇಳ್ಕೊಂಡು?
ಇವು ಅಣ್ಣಂಗೆ ಬೇಜಾರಾಗೈತೆ
ಮಾತಾಡಿ, ಏನಾಯ್ತು?
ನೋಡೋಣ. ಅವರು ಒಳ್ಳೆ ಮನುಷ್ಯನೇ, ಅವ್ರಿಗೆ ಯಾರು ಏನು ಮಾಡಿಲ್ಲ. ಅವರು ಅವ್ರಿಗೆ ಎಲ್ಲರಿಗೂ ಒಳ್ಳೇದೇ ಮಾಡಿರೋದು, ಕೆಟ್ಟದಂತೂ ಮಾಡಿಲ್ಲ. ಜೊತೆಯಲ್ಲಿದ್ದ ಮಕ್ಕಳು ಏನು ಮಾಡೋರು ಅಂದರೆ ಅವ್ರಿಗೆ ಆಗದೆ ಇರೋರು ಅವ್ರ ಹೆಸ್ರು ಹೇಳ್ಕೊಂಡು ಹೊರಗಡೆ ವ್ಯವಹಾರ ಮಾಡ್ಕೊಂಡು ದುಡ್ಡು ಕಾಸಿಗೆ ಮಾತುಕತೆ ಮಾಡ್ಕೊಂಡು ದುಡ್ಡು ಮಾಡೋರೆ ಅಣ್ಣ, ದುಡ್ಡು ಕಾಸು ಮಾಡೋರೆ.
ಇಲ್ಲಿ ಕ್ಯಾಮ್ರಾ ಕ್ಯಾಮ್ರಾ
ಅಣ್ಣನ ಕಡೆಯವ್ರು ನಾವು ಹಂಗೆ ಹಿಂಗೆ ಅನ್ಕೊಂಡು ದುಡ್ಡು ಕಾಸು ಮಾಡೋರೆ, karthik ಅಣ್ಣನ ಹೆಸ್ರು ಹೇಳ್ಕೊಂಡು ದುಡ್ಡು ಮಾಡೋರೆ.
ಯಾರ ಹೆಸರು ಹೇಳ್ಕೊಂಡು?
ಇವು ಅಣ್ಣಂಗೆ ಬೇಜಾರಾಗೈತೆ, ನಾನು ಏನಕ್ಕೂ ಹೋಯ್ತಿಲ್ಲ, ನನ್ನ ಹೆಸ್ರು ಏನಕ್ಕಪ್ಪ ಐತಿರ ಅಂತ ಅವ್ರು ಕೇಳೋರೆ. ಕೇಳೋದಕ್ಕೆ ಅವ್ರು ಏನು ಮಾಡೋರೆ, ಹೋಗಿ ಓಟೆ ಹೊಡೆದ್ರೆ ಒಂದು ಎರಡು ಏಟು ಹೊಡ್ಬಿಟ್ಟು ಕಳ್ಸೋರೆ ಅವರು. ಏಯ್ ಇನ್ನೊಂದ್ಸತಿ ನನ್ನ ಹೆಸ್ರು ಹೇಳ್ಕೊ ಓಡಾಡ್ಬೇಡಿ, ಏನಕ್ಕೆ ಮಾಡ್ತೀರಾ ಅಂತ ಕೇಳೋರೆ. ಇವ್ರು ಏನು ಮಾಡೋದು, ಜೊತೆಲಿದ್ದವ್ರು ಏನು ಮಾಡೋರು ಅಂದರೆ ನನಗೆ ಹೊಡೆದ್ಬಿಡ ಅಂದ್ಬಿಟ್ಟು ಕರ್ಕೊಂಬಂದು ಹಿಂಗೆ ಮಾಡ್ಬಿಟ್ರಣ ಅಷ್ಟೇ.
ಅದೇ ಯಾರು ಯಾರು
ಜೊತೇಲಿದ್ರು ಹುಡುಗರೆ ಅವ್ರ ಜೊತೆ ಅಂದ್ರೆ ಅಣ್ಣ.
ಬ್ರದರು, ಇರ್ದಿಲ್ಲ. ಆ ಹೋಟ್ಲಲ್ಲಿ ಇವ್ರು ಯಾಕಿದ್ರು? ಎಷ್ಟೊತ್ತಲ್ಲ ಆಯ್ತು?
ಅಣ್ಣ ಇನ್ನೊಂದು ಏನು ಗೊತ್ತಣ್ಣ, ಅವರು ಉದಯಗಿರಿಲಿ ಅಣ್ಣ, ಅವ್ರು ಕ್ಯಾತ್ಪಳ್ಳಿಲಿರೋದು ಮನೆ ಅವ್ರದ್ದು.
ಹಾಂ ಹಾಂ
ಅವ್ರ ಮನೆಗೆ ಹೋಗಂಗಿಲ್ಲ ಅವರು, ಅವ್ರಿಗೆ ಗಣಿಪಾರ್ ಮಾಡೋರು ಅಣ್ಣ, ಗಣಿಪಾರ್ ಮಾಡೋರೆ.
ಹಾಂ ಹಾಂ
ಅವ್ರು ಏನಂದರೆ ಅವ್ರು ಬರ್ಬೇಕು, ಅವ್ರು ರೂಮ್ ಮಾಡ್ಕೊಂಡಿರ್ತಾರೆ, ಮನೆಗೆ ಇರ್ತಾರೆ, ಬರ್ತಾರೆ, ಮನೆ ಸ್ನಾನ ಮಾಡ್ತಾರೆ, ಅಮ್ಮನ ಜೊತೆ ಮಾತಾಡ್ತಾರೆ, ಚೆನ್ನಾಗಿ ಅವ್ರ ಪಾಡಿಗೆ ಹೋಯ್ತಾರೆ.
ಹಾಂ ಹ್ಞೂ
ಮನೆ ಸ್ನಾನ ಗೀನ ಮಾಡ್ಕೊತಾರೆ, ಹೋಯ್ತಾ ಇರ್ತಾರೆ. ಅಮ್ಮ ಬತ್ತೀನಮ್ಮ ಅಂತ ಮಾತುಕತೆ ಮಾಡ್ಕೊಂಡು ಊಟ ಗೀಟ ಮಾಡ್ಕೊಂಡು ಹೋಯ್ತಾರೆ. ನೈಟ್ ಬರ್ತಾರೆ, ಊಟ ಮಾಡ್ತಾರೆ, ಅಮ್ಮ ಬತ್ತೀನಮ್ಮ ಅಂತ ಹೊಡಿತಾರೆ.
ಹ್ಞೂ
ಏನಕ್ಕಂದ್ರೆ ಅಣ್ಣ ಒಂದು 10 ನಿಮಿಷ ಅಲ್ಲಿ ನಿಂತ್ಕೊಂಡ್ರೆ ಉದಯಗಿರಿ ಸ್ಟೇಷನ್ ಅಣ್ಣ ಅವ್ರಿಗೆ ಗಣಿಪಾರ್ ಮಾಡೋರು ಅಣ್ಣ, ಅವ್ರಿಗೆ ಅಲ್ಲಿ ಬರಂಗಿಲ್ಲ ಅವರು.
ಹ್ಞೂ ಹ್ಞೂ ಹ್ಞೂ
ಅವ್ರ ಪಾಡಿಗೆ ಆಯಿತು ಸರಿ ಆಯಿತು ಅಂದ್ಬಿಟ್ಟು ಏನು ಮಾಡ್ತಾರೆ, ಅವ್ರ ಪಾಡಿಗೆ ಹೊಂಟಿದ್ದಾರೆ ಅಣ್ಣ.
ಗಡಿಪಾರು ಯಾಕೆ ಮಾಡಿದ್ರು?
ಏನಂದರೆ ಮುಂಚೆ ಒಂದು ಎರಡು ಜಗಳ ಆಯಿತು ಅಣ್ಣ, ಅಲ್ಲಿಗೆ ಗಣಿಪಾರ್ ಮಾಡಿರೋರು ಬರಂಗಿಲ್ಲ ಅಲ್ಲಿಗೆ ಅಂತ ರೂಲ್ಸ್ ಮಾಡಿದ್ರು. ಹಬ್ಬ ಏನೋ ಒಂದು ಹಬ್ಬ ಆಗಲಿ ಒಂದು ಸಾವಾಗಲಿ ಬರಂಗಿಲ್ಲ.
ಹ್ಞೂ
ಸರಿ ಆಯಿತು ಸ್ವಾಮಿ ಅಂದ್ಬಿಟ್ಟು ಅವ್ರ ಪಾಡಿಗೆ ಅವ್ರು ಇದ್ದರು, ಅವ್ರ ಪಾಡಿಗೆ ಅವ್ರು ಇದ್ದರು.
ಹ್ಞೂ
ಇವ್ರು ಏನು ಮಾಡೋರು ಅಣ್ಣ, ಅದನ್ನು ನೆಪ ಮಾಡ್ಕೊಂಡು ಇವ್ರು ಏನು ಮಾಡೋರೆ, ಮುಂದಕ್ಕೆ ಇವ್ನು ಬೆಳ್ದ ಅಂದ್ಬಿಟ್ಟು ಇವನು ನೋಡಿದ್ರೆ ಜೊತೇಲಿ ಇದ್ದವ್ರೆ, ಜೊತೇಲಿ ಇದ್ದಿದ್ದು ಹುಡ್ಗಾನೆ.
ಹೆಸರು ಯಾರು?
ಯಾರು ಜೊತೆಲಿದ್ದವರು ಅಂದ್ರೆ
ಹೆಸರು
ಅವನ ಹೆಸರು ಪ್ರವೀಣ ಅಂತ ಅಣ್ಣ,
ಯಾರು?
ಹಾಂ ಹಾಂ.
ಪ್ರವೀಣ ಅಂತ.
ಎಷ್ಟು ವರ್ಷದ ಜೊತೆಲಿದ್ದ?
ಆ ಜೊತೆ ನಂಗೆ ಅಷ್ಟೇ ಎಷ್ಟು ವರ್ಷ ಅಂತ ಗೊತ್ತಿಲ್ಲ.
ನಿನ್ನೆ ಏನಾಯ್ತು?
ನಿನ್ನೆ ನನಗೂ ಗೊತ್ತಿಲ್ಲ ಅಣ್ಣ, ನನಗೆ ಬೆಳಗ್ಗೆ ನಂಗೆ news ಗೊತ್ತಾಗಿದ್ದು ನನಗೆ ಹಿಂಗಾಗೈತೆ ಅಂತಂದರು.
ಹ್ಞೂ ಹ್ಞೂ ಹ್ಞೂ
ನಾವು ವೀಡಿಯೋ ನೋಡಿದಾಗ ಪ್ರವೀಣ ಅನ್ನೋದು ಹಿಂಗಾಗೈತೆ ಅಣ್ಣ. ಹಿಂಗೆ ಮಾಡ್ಬಿಟ್ಟು ಏನು ಮಾಡೋರು ಅಂತಂದರೆ ನಾನು ಮಾಮೂಲಿ ಹಿಂಗಾಯ್ತಲ್ಲ ಜೊತೇಲಿ ಇದ್ದವನು ಹಂಗೆ ಅಡಿಯಿಂದ ಮುಡಿವರೆಗೂ ಅಣ್ಣ ಅವ್ರನ್ನ ಸಾಕ್ತಾರೆ ಅವರು.
ಹ್ಞೂ
ಸಾಕ್ಬಿಟ್ಟು ಏನು ಮಾಡಿದೆ, ಊಟ ಗೀಟ ಮಾಡ್ಕೊ ಹೋಗೋ ಪ್ರವೀಣ ಹಂಗೆ ಅಂತ ಜೊತೇಲಿ ಅವ್ರು ಗಾಡಿ ಗೀಡಿ ಓಡಿಸ್ಕೊಂಡು ಅವರೇ ಇದ್ದಿದ್ದು, ಪ್ರವೀಣ ಅನ್ನೋನು ಇದ್ದಿದ್ದು ಅಣ್ಣ.
ಹ್ಞೂ ಸಾಕ್ತವ್ರು ಅಂದ್ರೆ ಯಾವ ಥರ?
ಜೊತೇಲಿ ಇದ್ದು ಹುಡುಗ ಹಂಗೆ.
karthik ಏನು ಕೆಲಸ ಮಾಡ್ತಿದ್ರು? ಪ್ರವೀಣ್ ಏನು ಕೆಲಸ ಮಾಡ್ತಿದ್ದ?
ಯಾರಣ್ಣ
karthik ಏನ್ ಕೆಲಸ ಮಾಡ್ತಾ ಇದ್ರು,
karthik ಏನು ಕೆಲಸ ಮಾಡ್ತಿದ್ದ?
ಕಾರ್ಖಾನೆ ಕೆಲಸ ಮಾಡ್ತಾರೆ ಮಾಮೂಲಿ, ಓಡಾಡ್ಕೊಂಡು ಮಾಮೂಲಿ ಅವರು ಮಾಮೂಲಿ ಆಟೋ ಗೀಟ ಓಡಿಸ್ತಾ ಇರ್ತಾರಣ್ಣ.
ಪ್ರವೀಣ್ ಅವ್ರು ಏನ್ ಮಾಡ್ತಾ?
ಅವ್ರ ಪಾಡಿಗೆ ಅವ್ರ ಜೀವನ ಮಾಡ್ಕೊಂಡು ಇದ್ದಾರೆ ಅವರು.
ಹಾಂ ಹಾಂ
ಅವ್ರ ಜೊತೆ ಇದ್ದವ್ರು ಅವ್ರು ಮಾಮೂಲಿ ಏನೋ ಒಂದು ಯಾಕೋ ಒಂದು ಹೆಸರು ಬತ್ತು ಅಂದ್ಬಿಟ್ಟು ಅವ್ರ ಜೊತೆ ಇದ್ದವ್ರಂಗೆ ಇದ್ದಂಗೆ.
ಹ್ಞೂ
ಸರಿ ಆಯಿತು ಬಿಡು ನಮ್ಮ ಹುಡುಗ ಇವ್ನು ಚೆನ್ನಾಗಿರಲಿ ಅಂತ ಅವ್ರು ಮಡಿಕಣಂಗೆ ಪ್ರವೀಣನ.
ಪ್ರವೀಣನ್ನ ಎಷ್ಟು ವರ್ಷದಿಂದ?
ಕರೆಕ್ಟ್ ಅಣ್ಣ, ನಂಗೆ ಎಷ್ಟು ವರ್ಷ ಗೊತ್ತಿಲ್ಲ, ಒಂದು ಅಂದಾಜು ಮಡಿಕಣಂಗೆ.
ಹಾಂ
ಮಡಿಕಂಡು ಏನು ಮಾಡೋರೆ, ಚೆನ್ನಾಗಿ ಜೀವನ ಮಾಡೋರೆ.
ಹ್ಞೂ
ಅವನೇನು ಮಾಡೋರೆ ಅಂತಂದರೆ ಊರಿಗೆ karthik ಅಣ್ಣನ ಹೆಸ್ರು ಹೇಳ್ಕೊಂಡು ಇವರು ಜೀವನ ಮಾಡ್ದಂಗೆ, ಏಯ್ ಹಂಗೆ ಕೊಡು ಹಿಂಗೆ ಕೊಡು ಅಂತ ಇವ್ರು ಹೆಸ್ರು ಮಾಡ್ದಂಗೆ.
ಹ್ಞೂ ಹ್ಞೂ
ಯಾರು ಪ್ರವೀಣ್ karthik ಅಣ್ಣನ ಹೆಸ್ರು ಹೇಳ್ಕೊಂಡು ಪ್ರವೀಣ ಜೀವನ ಮಾಡ್ದಂಗೆ.
ಹ್ಞೂ ಹ್ಞೂ
ಏಯ್ ನಾ ಅಣ್ಣ ಹುಡುಗ ಹಿಂಗೆ ಕೊಡು ಹಂಗೆ ಕೊಡು ಅಂತ ವ್ಯವಹಾರ ಮಾಡ್ದಂಗೆ. karthik ಅಣ್ಣಂಗೆ news ಹೋಗೈತೆ.
ಹ್ಞೂ
ಹೋಗ್ಬಿಟ್ಟು ಏನಾಗೈತೆ, ಈ ಥರ ಹಿಂಗಾಗೈತೆ ಅಂತ karthik ಅಣ್ಣ ಕೇಳೋರು. ಅಯ್ಯ ನನ್ನ ಹೆಸ್ರು ಯಾಕೆ ಹೇಳ್ಕೊ ಓಡಾಡ್ತೀಯಾ, ನಮ್ಮ ಮಾನ ಮರ್ಯಾದೆ ಐತೆ, ನನ್ನ ಹೆಸ್ರು ಯಾಕೆ ಎತ್ಕೊ ಓಡಾಡ್ತೀಯಾ ಏನಕ್ಕೆ ಅಂತ ಕೇಳೋರೆ.
ಹ್ಞೂ
ಕೇಳಿದಾಗ ಏನು ಮಾಡ್ಯಾರ, ಹೋಗ್ಬಿಟ್ಟು ಏನು ಮಾಡೋರೆ, ಬ್ಯಾಂಕ್ ಹೋಗ್ಬಿಟ್ಟು ಯಾವ್ದೋ ಯಾವ್ದೋ ಹುಡುಗ ಕರ್ಕೊಬಂದಂತಣ್ಣ. ಕರ್ಕೊಬಂದು ಹಿಂಗೆ ಮಾಡ್ದಂಗೆ ಹೊಡೆದಾಕ್ಬಿಟ್ಟು ಹೊಂಟೋಗೋಣ.
ಅಲ್ಲಿ ಜೊತೆಲಿ ಬಂದಿರೋರು ಅವ್ರ ಹುಡುಗರಲ್ವಾ, ಗೊತ್ತಿರೋ ಹುಡುಗರೇನೋ ಅಥವಾ ಬೇರೆ?
ಅಣ್ಣ ಗೊತ್ತಿರೋ ಹುಡುಗರು ಯಾರೂ ಅವ್ರ ಯಾರಿಗೂ ಮಾಡಲ್ಲ ಅಣ್ಣ.
ಹಾಂ
ಅಂತ ಕೆಟ್ಟ ಕೆಟ್ಟ ಕೆಲಸ ಮಾಡೇ ಇಲ್ಲ ಕಾರ್ತಿಕಣ್ಣ.
ಹಾಂ,
ಕೆಟ್ಟ ಕೆಲಸ ಅಂತೂ ಮಾಡೇ ಇಲ್ಲ ಯಾರಿಗೆ.
ಅದ್ರಾಗ ಪ್ರವೀಣ್ ಜೊತೆಲಿ ಇರೋರು ಯಾರಂಗಾರೆ?
ಪ್ರವೀಣ್ ಜೊತೆಲಿ ಬಂದಿದ್ರಲ್ಲ ಅವ್ರು.
ಅಣ್ಣ ಬಂದಿರೋ ಯಾರಂತ ಗೊತ್ತಿಲ್ಲ ಒಟ್ಟಲ್ಲಿ ಅವ್ರಿಗೆ ಕಾರ್ತಿಕಣ್ಣ ಯಾರು ಅಂತ ಅವ್ರಿಗೆ ಗೊತ್ತಿಲ್ಲ.
ಹಾಂ.
ಅವ್ರಿಗೆ ಗೊತ್ತಿಲ್ಲದವ್ರನ್ನ ಕರ್ಕೊಬಂದು ವ್ಯವಹಾರ ಮಾಡ್ದಂಗೆ.
ಹ್ಮ್ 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 ಹ್ಮ್
ಇವ್ರು ಕಾರ್ತಿಕಣ್ಣ ಯಾರು ನಮ್ಗೆ ಯಾರು ಅಂತ ಗೊತ್ತಿಲ್ಲ ಅಂತ ಇರ್ತಲ್ಲ, ಅವ್ರನ್ನ ಕರ್ಕೊಬಂದು ವ್ಯವಹಾರ ಮಾಡ್ದಂಗೆ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಕಾರ್ತಿಕಣ್ಣನ ಹೆಸರು, ಅವ್ರು ಒಳ್ಳೆ ಮನುಷ್ಯ ಅಂತ ಗೊತ್ತಿರೋಲ್ಲ, ಅವ್ರನ್ನ ಕರ್ಕೊಬಂದು ಅವ್ನು ಹಿಂಗೆ ಮಾಡ್ಬಿಡು ಅಂತ ಅಂದಂಗೆ ವ್ಯವಹಾರ ಮಾಡ್ದಂಗೆ ಅದು ಮಾಡಿರೋದು ಅವ್ರು ಅಷ್ಟೇ.
ಹ್ಮ್ ಹ್ಮ್ ಹ್ಮ್.
ಜೊತೇಲಿ ಇದ್ದವ್ರೆ ಮಾಡಿರೋದಣ್ಣ ಅಷ್ಟೇ, ಯಾರೂ ಮಾಡಿಲ್ಲ. ಜೊತೇಲಿ ಇದ್ದವ್ರೆ.
ನಿನ್ನೆ.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.